ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech Peter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ IBPS 4455 ಬೃಹತ್ ಉದ್ಯೋಗಗಳಿಗೆ ಅರ್ಜಿ ಆಹ್ವಾನಿಸಿದೆ. ಫುಲ್ ನೋಟಿಫಿಕೇಶನ್ ನೋಡೋಣ ಬನ್ನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಲೇಟೆಸ್ಟ್ ಜಾಬ್ ಅಪ್ಡೇಟಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ವಿವರವನ್ನು ನಾವೀಗ ನೋಡೋಣ ಬನ್ನಿ. ಇಲಾಖೆ ಹೆಸರು IBPS, ಹುದ್ದೆಗಳ ಹೆಸರು ಪ್ರೊಫೆಷನರಿ ಆಫೀಸರ್. ಒಟ್ಟು ಹುದ್ದೆಗಳು 4455 ಹುದ್ದೆಗಳಿರ್ತವೆ. ಇದು ಬೃಹತ್ ಉದ್ಯೋಗ ಅಂತಲೇ ಹೇಳ್ಬೋದು. ಅರ್ಜಿ ಸಲ್ಲಿಸುವುದಪ್ಪ ಹೇಗೆಪ್ಪ ಅಂತ ಆನ್ಲೈನ್ ಮುಖಾಂತರ ತಮ್ಮ ಅರ್ಜಿಗಳನ್ನ ಸಲ್ಲಿಸಬೇಕಾಗುತ್ತೆ. ಉದ್ಯೋಗ ಸ್ಥಳ ಭಾರತಾದ್ಯಂತ. IBPS specialist officer requirement 2024. ಹುದ್ದೆಗಳ ಹೆಸರು IT officer, ಕೃಷಿ ಕ್ಷೇತ್ರ ಅಧಿಕಾರಿ, ರಾಜಭಾಷಾ ಅಧಿಕಾರಿ, ಕಾನೂನು ಅಧಿಕಾರಿ, ಮಾನವ ಸಂಪತ್ತಿನ ಪರ್ಸನಲ್ ಅಧಿಕಾರಿ, ಮಾರ್ಕೆಟಿಂಗ್ ಅಧಿಕಾರಿ. ಏನು ಇಷ್ಟು ಒಂದು ಹುದ್ದೆಗಳು ಏನಿದಾವೆ ಈ ಹುದ್ದೆಗೆ ಇಲ್ಲಿ ರಿಕ್ವೈರ್ಮೆಂಟ್ ಅನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ವಿದ್ಯಾರ್ಹತೆ education qualification IT officer, computer science, IT, electronics ಮತ್ತು ಕಮ್ಯುನಿಕೇಷನ್, ಟೆಲಿಕಮ್ಯುನಿಕೇಷನ್ ಮತ್ತು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ಇನ್ಸ್ಟ್ರುಮೇಷನ್ ಈ ಇದರಲ್ಲಿ ಒಂದು ಅವರನ್ನು ಡಿಗ್ರಿನ ಮುಗಿಸ್ಕೊಂಡಿರ್ಬೇಕಾಗುತ್ತೆ, BE ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಅದರ ಜೊತೆಗೆ ಕೃಷಿ ಕ್ಷೇತ್ರ ಅಧಿಕಾರಿ ಏನಿದೆ, ಕೃಷಿ ಕ್ಷೇತ್ರ ಅಧಿಕಾರಿ ಒಳಗಡೆ ಇಲ್ಲಿ ಪಶು ಚಿಕಿತ್ಸೆ ಅಂದರೆ ಗ್ರಾಮೀಣ ಅಭಿವೃದ್ಧಿ, ಅಗ್ರಿ ಅಸ್ತ್ರಶಾಸ್ತ್ರ, ಹಾಗೆ ಬಯೋಟೆಕ್ನಾಲಜಿ, ಸುಮಾರು ಇಷ್ಟೊಂದು ಕ್ಷೇತ್ರಗಳೇನಿದಾವೆ. ಅಂದರೆ ಇಷ್ಟೊಂದು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿದೆ ಕೃಷಿ ಕ್ಷೇತ್ರ ಅಧಿಕಾರಿ ಈ ಒಂದು ಕೆಟಗಿರಿಯಲ್ಲಿ ತಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಕಂಪ್ಲೀಟ್ ಆದರೆ ಆ ಒಂದು ಕೃಷಿ ಕ್ಷೇತ್ರ ಅಧಿಕಾರಿ ಏನು ಪೋಸ್ಟ್ ಇದೆ ಆ ಪೋಸ್ಟಿಗೆ ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಅದರ ಜೊತೆಗೆ ರಾಜಭಾಷಾ ಅಧಿಕಾರಿ ಏನಿದೆ ಹಿಂದೂಸ್ತಾನಿ ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿ, ಅಂದರೆ ರಾಜಭಾಷಾ ಅಧಿಕಾರಿ ಹಿಂದೂಸ್ತಾನಿ ಇಂಗ್ಲೀಷ್ನಲ್ಲಿ ಅವರು ಡಿಗ್ರಿನ ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಅದರ ಜೊತೆಗೆ ಕಾನೂನು ಅಧಿಕಾರಿದಲ್ಲಿ ಅವರು ಕೂಡ ಕಾನೂನಲ್ಲಿ ಏನು ಡಿಗ್ರಿಯನ್ನು ಮುಗಿಸ್ಕೊಂಡಿರ್ಬೇಕಾಗತ್ತೆ. ಮಾನವ ಸಂಪತ್ತಿನ ಪರ್ಸನಲ್ ಅಧಿಕಾರಿ ಏನಿದೆ ಇಲ್ಲಿ ತಾವುಗಳು ಎಜುಕೇಷನ್ ಕ್ವಾಲಿಫಿಕೇಶನ್ ನೋಡೋಣ ಬನ್ನಿ. ಮಾನವ ಸಂಪತ್ತು, personnel management, social work, labour law, labour ಕಲ್ಯಾಣದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾ. ಈ ಒಂದು ಲೇಬರ್ ಏನು ಮಾನವ ಸಂಪತ್ತಿನ ಏನು ಪರ್ಸನಲ್ ಅಧಿಕಾರಿ ಇದೆ ಆ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಒಂದು ಕ್ವಾಲಿಫಿಕೇಶನ್ ಕಂಪ್ಲೀಟ್ ಮಾಡ್ಕೊಂಡಿರಬೇಕಾಗತ್ತೆ. ಅದರ ಜೊತೆಗೆ ಮಾರ್ಕೆಟಿಂಗ್ ಅಧಿಕಾರಿ ಅನ್ನೋದೇನಿದೆ, ಸೊ ಈ ಮಾರ್ಕೆಟಿಂಗ್ ಅಧಿಕಾರಿಯಲ್ಲಿ ಮಾರ್ಕೆಟಿಂಗ್ ಅವ್ರ ಮಾರ್ಕೆಟಿಂಗ್ ಸೇಲ್ಸ್ ದಲ್ಲಿ ಅವರು ಪದವಿ ಅಂದರೆ ಡಿಗ್ರಿ ಆಗಿದಾರೆ ಆದರೂ ಓಕೆ, ಡಿಪ್ಲೊಮಾ ಆದರೂ ಕೂಡ ಇಲ್ಲಿ ಈ ಒಂದು ಅಪ್ಲಿಕೇಶನ್ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತಾರೆ. ವಯೋಮಿತಿ ಏಜ್ ಲಿಮಿಟ್ ಬಗ್ಗೆ ನೋಡೋಣ ಬನ್ನಿ. ಕನಿಷ್ಠ ವರ್ಷ 20 ವರ್ಷ, ಗರಿಷ್ಠ 30 ವರ್ಷ ಇರಬೇಕಾಗುತ್ತೆ. ಅಂದರೆ ಜನರಲ್ ಕ್ಯಾಟಗರಿ ಇರ್ತಕ್ಕಂಥ ಏನು ಅಭ್ಯರ್ಥಿಗಳಿದ್ರೆ ಅವರಿಗೆ ಕನಿಷ್ಠ 20 ವರ್ಷ ಮತ್ತು ಮ್ಯಾಕ್ಸಿಮಮ್ 30 ವರ್ಷ ಒಳಗಡೆ ಇರಬೇಕಾಗುತ್ತೆ. ಆದರೆ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಕಾಸ್ಟಿಗಪ್ಪ ಅಂತ ಹೇಳಿದ್ರೆ SC ST ಅವರು ಇದ್ದವರಿಗೆ 5 ವರ್ಷವನ್ನು ಅವರಿಗೆ ವಯಸ್ಸು ಸಡಿಲಿಕ್ಕಿದೆ ಮತ್ತು OBC ಅಭ್ಯರ್ಥಿಗಳಿದ್ರೆ ಅವರಿಗೆ 3 ವರ್ಷ ಇದೆ. ಮತ್ತು ಏನು PWD ಏನು ಅಭ್ಯರ್ಥಿಗಳಿದ್ರೆ ಅವರಿಗೆ ಇಲ್ಲಿ 10 ವರ್ಷ ವಯಸ್ಸು ಸಡಿಲಿಕೆಯನ್ನು ಇಲ್ಲಿ ಕೊಡಲಾಗಿದೆ. ವೇತನ ಶ್ರೇಣಿ ವೇತನ ಶ್ರೇಣಿಯಪ್ಪ ಅಂತ ಹೇಳಿದ್ರೆ ಈ ಹುದ್ದೆಗಳು ಬ್ಯಾಂಕಿಂಗ್ ವಲಯದಲ್ಲಿ ಆಕರ್ಷಕ ವೇತನ ನೀಡುತ್ತಿದೆ. ಮತ್ತು ಸ್ಕೇಲ್ ಅಧಿಕಾರಿ ಏನಿದ್ದಾರೆ, ಹುದ್ದೆಗಳ ವೇತನ ಶ್ರೇಣಿ ಅಧಿಕಾರಿ 23,700 ರೂಪಾಯಿಂದ 42,020 ರೂಪಾಯಿ ಇರ್ತದೆ. ಇದೇನು 27,100 ರೂಪಾಯಿಂದ 42,020 ರೂಪಾಯಿ ಏನಿದೆ, ಇದು ಬೇಸಿಕ್ ಆಗಿರ್ತದೆ. ಬೇರೆ ಬೇರೆ ಏನು ಹುದ್ದೆಗಳಿಗೆ ಏನು ಅಲ್ಲಿ ಅರ್ಜಿ ಆಹ್ವಾನಿಸಿದರೆ ಆ ಒಂದು ಕೆಟಗರಿ ವೈಸ್ ಏನು ಪೋಸ್ಟ್ ಇದೆ ಅದರ ಪ್ರಕಾರ ಇಲ್ಲಿ ಅರ್ಜಿಯ ಶುಲ್ಕ, ಅಪ್ಲಿಕೇಶನ್ ಫೀಸ್ ಅಪ್ಪ ಅಂತಂದರೆ SC, ST, PWD ಅಭ್ಯರ್ಥಿಗಳಿಗೆ 175 ರೂಪಾಯಿ ಅವರಿಗೆ DDನೇ ಇರ್ತದೆ. ಮತ್ತೆಲ್ಲ ಅಭ್ಯರ್ಥಿಗಳು ಅಂದರೆ ಜನರಲ್ ಕೆಟಗರಿ, OBC category ಆ ಥರ ಎಲ್ಲ ಅಭ್ಯರ್ಥಿಗಳಿಗೆ 850 ರೂಪಾಯಿನ ಇಲ್ಲಿ DD ನಿಗದಿಪಡಿಸಲಾಗಿದೆ. ಎಷ್ಟು ಅವರಿಗೆ? 850 ರೂಪಾಯಿ ಆಲ್ ಕೆಟಗರಿ, SC, ST, PWD ಬಿಟ್ಟು ಮಿಕ್ಕಿದ ಯಾವುದೇ ಒಂದು ಅಭ್ಯರ್ಥಿಗಳು ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಇಲ್ಲಿ 850 ರೂಪಾಯಿನ ಇಲ್ಲಿ DD ಪಾವತಿಸಬೇಕಾಗತ್ತೆ. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಪ್ರಾಥಮಿಕ ಪರೀಕ್ಷೆ 100 ಅಂಕಗಳು, 60 ನಿಮಿಷ ಆನ್ಲೈನ್ ಪರೀಕ್ಷೆನೇ ಇರ್ತದೆ. ಅಂದರೆ ಇಲ್ಲಿ 100 ಏನು ಅಂಕಗಳನ್ನ ಅಂದರೆ exam question paper 100 question paper ಬಗ್ಗೆ ಇಲ್ಲಿ ಅಂಕಗಳನ್ನು ಕೊಟ್ಟು 60 ನಿಮಿಷ ಇಲ್ಲಿ ಆನ್ಲೈನ್ ಪರೀಕ್ಷೆನ ನಡೆಸಲಾಗುವುದು. ಮುಖ್ಯ ಪರೀಕ್ಷೆ ಏನು ಬ್ಯಾಂಕಿಂಗ್ ವಲಯದ ಮುಖ್ಯ ಪರೀಕ್ಷೆ ಇರ್ತದೆ, ಅದು 200 ಮಾರ್ಕ್ಸ್ಗಳ ಕ್ವಶನ್ ಇದ್ದಿದ್ದು 120 ಮಿನಿಟ್ಸನ್ನು ಅದು ಆನ್ಲೈನ್ ಪರೀಕ್ಷೆಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅದರ ಜೊತೆಗೆ ಸಂದರ್ಶನ, ಮುಖ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣವಾದ ಅಭ್ಯರ್ಥಿಗಳನ್ನು ಸಂದರ್ಶನ ಆಹ್ವಾನಿಸಲಾಗಿದೆ. ಏನು ಇದು ಪ್ರಾಥಮಿಕ ಪರೀಕ್ಷೆ 100 ಅಂಕಗಳು ಮತ್ತು ಮುಖ್ಯ ಪರೀಕ್ಷೆ 200 ಅಂಕಗಳನ್ನು ಈ ಎಕ್ಸಾಮ್ ಆದಮೇಲೆ ಮೆರಿಟ್ ಆಧಾರದ ಮೇಲೆ ಯಾರು ಮೆರಿಟಲ್ಲಿ ಯಾರು ಕ್ವಾಲಿಫೈ ಆಗಿರ್ತಾರೆ ಅಂಥ ಅಭ್ಯರ್ಥಿಗಳನ್ನು ಸಂದರ್ಶನವನ್ನು ಆಹ್ವಾನಿಸ್ತಾರೆ. ಸಂದರ್ಶನದಲ್ಲಿ ಯಾರು ಕ್ವಾಲಿಫೈ ಆಗ್ತಾರೆ ಅವರಿಗೆ ಮುಂದೆ ಮೆಡಿಕಲ್ಲು ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಈ ಒಂದು ಅಪ್ಲಿಕೇಶನ್ ರಿಕ್ವೈರ್ಮೆಂಟನ್ನು ಅವರು ಕ್ಲೋಸ್ ಮಾಡ್ತಾರೆ. ಇಲ್ಲಿ ಪ್ರಮುಖ ದಿನಾಂಕಗಳಿದ್ದಾವೆ, ತಾವುಗಳು ಇಂಪಾರ್ಟೆಂಟ್ ಇಲ್ಲಿ ಗಮನಿಸಬೇಕು. ಏನು ಪ್ರಮುಖ ದಿನಾಂಕಗಳಿದ್ದಾವೆ. ಆನ್ಲೈನ್ ನೋಂದಣಿ ಸಂಖ್ಯೆ 1/8 ರಿಂದ 21/8/2024 ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಪಾವತಿ ಶುಲ್ಕ ಅಂದರೆ ಏನು ಆನ್ಲೈನ್ ಅಪ್ಲಿಕೇಶನ್ ಏನಿದೆ ಅಲ್ಲ, ಅದು 21/8 ಒಳಗಡೆ ಆ ಅಪ್ಲಿಕೇಶನನ್ನು ನೀವು ಏನು DD ಇದೆ ಅದ್ರ ಒಳಗಡೆ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಪ್ರಾಥಮಿಕ ಪರೀಕ್ಷೆಯ ಕಾಲ್ ಲೆಟರ್ ಏನು ಡೌನ್ಲೋಡ್ ಏನಿದೆ ಅಕ್ಟೋಬರಲ್ಲಿ 2024 ಅಕ್ಟೋಬರ್ಗೆ ಏನು ಎಕ್ಸಾಮ್ನಲ್ಲಿ ಅಕ್ಟೋಬರಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪ್ರಾಥಮಿಕ ಪರೀಕ್ಷೆ ನವೆಂಬರ್ 2024ರಲ್ಲಿ ಪ್ರಾಥಮಿಕ ಪರೀಕ್ಷೆ ನಡೆಸಲಾಗುವುದು. ಪ್ರಾಥಮಿಕ ಪರೀಕ್ಷೆಯ ಫಲಿತಾಂಶ ನವೆಂಬರ್ ಮತ್ತು ಡಿಸೆಂಬರ್ 2024 ಇದರ ಒಳಗಡೆನೆ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಇದಾದ ಬಳಿಕ ಇದ್ರೊಳಗಡೆ ಯಾರು ಕ್ವಾಲಿಫೈ ಆಗಿರ್ತಾರೆ ಅಂಥ ಅಭ್ಯರ್ಥಿಗಳ ಮುಖ್ಯ ಪರೀಕ್ಷೆ ಕಾಲ್ ಲೆಟರನ್ನು ಡಿಸೆಂಬರ್ 2024ಕ್ಕೆ ಆಹ್ವಾನಿಸಲಾಗುವುದು. ಮತ್ತು ಮುಖ್ಯ ಪರೀಕ್ಷೆ ಏನಿದೆ ಡಿಸೆಂಬರ್ 24ಕ್ಕೆ, ಅಂದರೆ ಅದೇ ತಿಂಗಳಲ್ಲಿ ನಿಮಗೆ ಎಕ್ಸಾಮ್ನ ನಡೆಸಲಾಗುವುದು. ಮುಖ್ಯವಾಗಿ ಮುಖ್ಯ ಪರೀಕ್ಷೆ ಫಲಿತಾಂಶ ಏನು ಮುಖ್ಯ ಪರೀಕ್ಷೆ ಫಲಿತಾಂಶ ಯಾವಾಗಪ್ಪ ಅಂತ ಹೇಳಿದ್ರೆ ಜನವರಿ ಫೆಬ್ರವರಿ 2025 ಒಳಗಡೆನೆ ಈ ಒಂದು ರಿಸಲ್ಟನ್ನು ಕ್ಲಿಯರ್ ಮಾಡ್ತಾರೆ. ಮತ್ತು ಸಂದರ್ಶನ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು 2025ರಲ್ಲಿ ಈ ಒಂದು ಸಂದರ್ಶನಕ್ಕೆ ಕರೆಯಲಾಗುವುದು. ಮತ್ತು ತಾತ್ಕಾಲಿಕ ನೇಮಕಾತಿ ಏನಿದು, ಏನು ನೇಮಕಾತಿ ಏನು ಫುಲ್ ಇದು ಮಾಡ್ತಾರೆ, ಏಪ್ರಿಲ್ 2025ಕ್ಕೆ ಫೈನಲ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ.
ಇದರ ಜೊತೆಗೆ ಅರ್ಜಿ ಸಲ್ಲಿಸುವ ಲಿಂಕ್ ಏನು ವೆಬ್ಸೈಟ್ ಏನಿದೆ, ಈ ವೆಬ್ಸೈಟ್ ಮೂಲಕ ತಮ್ಮ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಈ ಒಂದು ಆನ್ಲೈನ್ ಏನು ಅಪ್ಲಿಕೇಶನ್ ಹಾಕೋಕ್ಕೆ ಏನು ವೆಬ್ಸೈಟ್ ಇದೆ, ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಮತ್ತು ಡೈಲಿ ಲೇಟೆಸ್ಟ್ ಅಪ್ಡೇಟ್ ಜಾಬಿಗಾಗಿ ನಮ್ಮ ವಿಡಿಯೋನ ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದು, ಅದರ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ.